ಈ ಒಕ್ಕಲಿಗರು ಸ್ನೇಹಕ್ಕೂ ಬದ್ಧ, ಸಮರಕ್ಕೂ ಸಿದ್ಧ. ಸಿದ್ದರಾಮಯ್ಯನವರೇ, ದಯಮಾಡಿ ಒಕ್ಕಲಿಗರನ್ನ ಅವರ ಏನು ಬೇಸಾಯ ಮಾಡಿಕೊಂಡು ರೈತರು ಇದ್ದಾರೆ, ಮನೇಲಿ ಕುಂತ್ಕೊಂಡಿದ್ದಾರೆ ಅಂತ ಹೇಳಿ ತಿಳ್ಕೋಬೇಡಿ. ಏನಾದ್ರು ಈ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ, ಒಕ್ಕಲಿಗರ ಮಕ್ಳಿಗೆ ಅನ್ಯಾಯ ಆಗ್ತಾ ಇದೆ ಅಂದರೆ ಎಲ್ಲವನ್ನ ಬಿಟ್ಟು ಬಂದು ಬೀದಿಗಿಳಿದು ಹೋರಾಟ ಮಾಡ್ತೀವಿ ನಾವು. ನಮ್ಮ ರೈತರನ್ನ ಸುಲಭವಾಗಿ ಪರಿಗಣಿಸಬೇಡಿ ಸಿದ್ದರಾಮಯ್ಯನವರೇ. ಯಾವುದೇ ಕಾರಣಕ್ಕೆ ಈ ಸಮುದಾಯವನ್ನು ಕೆಣಕಬೇಡಿ. ಕೆಣಕಿದ್ರೆ ನಿಮ್ಮ ಸರ್ಕಾರ ಉಳಿಯಲ್ಲ, ಈ ನಿಮ್ಮ ಸರ್ಕಾರ ಉಳಿಯ ಉಳಿಯಲ್ಲ ಸಿದ್ದರಾಮಯ್ಯನವರೇ. ಯಾವುದೇ ಕಾರಣಕ್ಕೆ ಈ ವರದಿಯನ್ನು ಜಾರಿಗೊಳಿಸಬಾರ್ದು. ಜಾರಿಗೊಳಿಸಿದ್ರೆ ಒಕ್ಕಲಿಗರು ಲಿಂಗಾಯತರು ಸೇರಿ ನಿಮ್ಮ ಸರ್ಕಾರ ಕಿತ್ತಾಕೋರ್ಗೆ ನಮ್ಮ ಹೋರಾಟ ಮಾಡೇ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ.
ಅಂದ್ರೆ ನಿಮ್ ಜೊತೆ ಲಿಂಗಾಯತ್ ಸಮುದಾಯ ಕೂಡ ಕೈ ಜೋಡಿಸುತ್ತೆ.
ಖಂಡಿತ ಯಾವ್ಯಾವ ಸಮುದಾಯಕ್ಕೆ ಅನ್ಯಾಯವಾಗಿದೆ ಎಲ್ಲ ಸಮುದಾಯಗಳು ಒಗ್ಗೂಡಿ ದೊಡ್ಡ ಮಟ್ಟದಲ್ಲಿ ಈ ಹೋರಾಟವನ್ನು ಮಾಡ್ತೀವಿ. ಯಾವ ಊಹೆ ಇರಬಾರ್ದು ಸರ್ಕಾರಕ್ಕೆ, ಯಾವ ರೀತಿ ಹೋರಾಟ ಇರ್ತೋ ಊಹೆ ಇರಬಾರ್ದು, ಆ ರೀತಿ ಹೋರಾಟ ಮಾಡ್ತೀವಿ. ಬಹುಶಃ ಜೇನುಗೂಡಿಗೆ ಕಲ್ಲೊಡಿತಾ ಇದ್ದಾರೆ ಸಿದ್ದರಾಮಯ್ಯನವರು ಇವತ್ತು.
ಇದ್ರ ಜೊತೆಗೆ ಇವತ್ತು ಆರು ಗಂಟೆಗೆ ತುರ್ತು ಸಭೆಯನ್ನ ಸರ್ಕಾರಿ ನಿವಾಸಿ ಅಂದ್ರೆ ಡಿ ಸಿ ಎಂ ಅವರ ಸರ್ಕಾರಿ ನಿವಾಸದಲ್ಲಿ ಸಚಿವರು ಹಾಗೆ ಶಾಸಕರನ್ನ ಕರೆಸಿ ಮಾತಾಡುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಏನೇನು?
ಭವಿಷ್ಯ ನಮ್ಮ ಸಮುದಾಯ ನಾಯಕರಂಥ D C M Shivakumar D K Shivakumar ಅವ್ರ ಮೇಲೆ ನಮಗೆಲ್ಲ ವಿಶ್ವಾಸ ಇದೆ. ಯಾವುದೇ ಕಾರಣಕ್ಕೆ ನಮ್ಮ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಡಿ ಸಿ ಎಮ್ ಅವರು ನಮ್ಮ ಸಮುದಾಯಕ್ಕೆ ಅನ್ಯಾಯವಾದ ಸುಮ್ಮನೆ ಕುಂತ್ಕೊಳ್ಳೋಂಥ ವ್ಯಕ್ತಿ ಅವರಲ್ಲ. ಬಹುಶಃ ನಮ್ಮೆಲ್ಲ ಸಮುದಾಯದ ಶಾಸಕರು, ಸಂಸದರು ಎಲ್ಲರೂ ಒಗ್ಗೂಡಿಸ್ಕೊಂಡು ಪಕ್ಷಭೇದ ಮರೆತು ಹೋರಾಟ ಮಾಡಿ ಏನಿವತ್ತು ದೇವೇಗೌಡರು ಆಗಿನ ಕಾಲದಲ್ಲಿ ಆ ವರದಿಯನ್ನು ಚೆನ್ನಪ್ಪ ಹರಿದು ಬಿಸಾಕಿ ಹೋರಾಟಕ್ಕೆ ಬಂದರು, ಅದೇ ರೀತಿ ಇವರು ಸಹಿತ ಹರಿದು ಬಿಸಾಕಿ ಹೋರಾಟಕ್ಕೆ ಬರ್ತಾರೆ. ಖಂಡಿತ ಅವ್ರು ಯಾವುದೇ ಕಾರಣ ಸುಮ್ಮನೆ ಕುಂತ್ಕೊಳ್ಳ ಅಂತೇಳಿ ನಮ್ಮ ನಂಬಿಕೆ ಇದೆ.